ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ಚೀನಾದಾದ್ಯಂತ ಕೊಕೊ ಕೋಲಾವನ್ನ ಬ್ಯಾನ್ ಮಾಡಲಾಗಿದೆ, ಮಾರುಕಟ್ಟೆಯಿಂದಲೂ ವಾಪಸ್ ಪಡೆಯಲಾಗ್ತಾ ಇದೆ. ಈಗ ಒಳಚರಂಡಿ ಶೌಚಗುಂಡಿಗಳ ಸ್ವಚ್ಛತಾ ಕಾರ್ಯಕ್ಕಾಗಿ ಕೊಕೊ ಕೋಲಾವನ್ನ ಬಳಸಲಾಗ್ತಾ ಇದೆ ಅಂತ ಸುಳ್ಳು ಸುದ್ದಿಯೊಂದು ಮಾಧ್ಯಮದಲ್ಲಿ ವ್ಯಾಪಕವಾಗಿ ಸದ್ದು ಮಾಡ್ತಾ ಇದೆ. ಇದನ್ನೇ ನಿಜ ಅಂತ ನಂಬಿ ಸಾಕಷ್ಟು ಮಂದಿ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಳ್ತಾ ಇದ್ದಾರೆ. ಹೀಗೆ ಹಂಚಿಕೊಳ್ಳುತ್ತಿರುವವರಲ್ಲಿ ಕೆಲ ಮಂದಿ ಚೀನಾದಲ್ಲಿ ಅಲ್ಲಿನ ಸರ್ಕಾರ ಕೊಕೊ ಕೋಲಾವನ್ನ ಲ್ಯಾಬ್ನಲ್ಲಿ ಪರೀಕ್ಷೆ ನಡೆಸಿದೆ, ಲ್ಯಾಬ್ನಲ್ಲಿ ಫಲಿತಾಂಶದಲ್ಲಿ ವಿಷಯುಕ್ತ ಅಂಶಗಳು ಕಂಡುಬಂದಿವೆ, ಇದನ್ನ 150 ಕೈದಿಗಳಿಗೆ ಕುಡಿಸಲಾಗಿತ್ತು, ಅದರಲ್ಲಿ ಸುಮಾರು 75ರಷ್ಟು ಮಂದಿ ಮೃತಪಟ್ಟಿದ್ದಾರೆ. ಹೀಗಾಗಿ ಕೊಕೊ ಕೋಲಾವನ್ನ ಬ್ಯಾನ್ ಮಾಡಿ ಸ್ವಚ್ಛತಾ ಕಾರ್ಯಕ್ಕಾಗಿ ಅಲ್ಲಿ ಬಳಸಲಾಗ್ತಾ ಇದೆ ಎಂದು ಸಾಕಷ್ಟು ಮಂದಿ ಹಂಚಿಕೊಳ್ತಾ ಇದ್ದಾರೆ. ಈ ಕುರಿತು Kannada Fact Check ತಂಡ ಪರಿಶೀಲನೆ ನಡೆಸುವುದಕ್ಕೆ ಮುಂದಾಯಿತು. ಹೀಗಾಗಿ ಕೆಲವೊಂದು ಕೀವರ್ಡ್ಗಳನ್ನು ಬಳಸಿ ಗೂಗಲ್ನಲ್ಲಿ ಪರಿಶೀಲನೆಯನ್ನು ನಡೆಸಿದೆ. ಈ ವೇಳೆ ಚೀನಾದ ಮಾಧ್ಯಮ ವರದಿ ಮತ್ತು ಅಲ್ಲಿನ ಸರ್ಕಾರದ ಅಧಿಕೃತ ಪ್ರಕಟಣೆಗಳ ಕುರಿತು ಪರಿಶೀಲನೆಯನ್ನು ನಡೆಸಲಾಯಿತು. ಆದರೆ ಈ ಕುರಿತು ಚೀನಾದ ಮಾಧ್ಯಮಗಳಲ್ಲಾಗಲಿ ಅಥವಾ ಚೀನಾ ಸರ್ಕಾರದಿಂದಾಗಲಿ ಯಾವುದೇ ರೀತಿಯಾದಂತಹ ಅಧಿಕೃತ ವರದಿ ಅಥವಾ ಪ್ರಕಟಣೆ ಕಂಡು ಬಂದಿಲ್ಲ. ಇನ್ನು ಚೀನಾ ಸರ್ಕಾರ coca cola ಕುರಿತು ಯಾವುದಾದರೂ ಲ್ಯಾಬ್ ಪರೀಕ್ಷೆಯನ್ನು ನಡೆಸಿದೆಯಾ ಅಂತ ಪರಿಶೀಲಿಸಿದಾಗ ಆ ಕುರಿತು ಕೂಡ ಮಾಹಿತಿ ಲಭ್ಯ ಆಗಿಲ್ಲ. ಕೈದಿಗಳಿಗೆ coca cola ನೀಡಿರುವ ಕುರಿತು ಹಾಗೂ ಕೈದಿಗಳು ಸಾವನ್ನಪ್ಪಿರುವ ಕುರಿತು ಕೂಡ ಯಾವುದೇ ವರದಿಗಳು ಕಂಡು ಬಂದಿಲ್ಲ. ಇನ್ನು ಇದೇ ರೀತಿಯ ಸುದ್ದಿ 2018ರಿಂದಲೂ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಈ ಎಲ್ಲಾ ಅಂಶಗಳನ್ನ ಗಮನಿಸಿದಾಗ ಕೊಕೊ ಕೋಲಾವನ್ನ ಚೀನಾದಲ್ಲಿ ಸ್ವಚ್ಛತಾ ಕಾರ್ಯಕ್ಕಾಗಿ ಬಳಸಲಾಗ್ತಾ ಇದೆ ಎಂಬುದು ಸುಳ್ಳಿನಿಂದ ಕೂಡಿದ ಪ್ರತಿಪಾದನೆ ಅನ್ನೋದು ಸಾಬೀತಾಗಿದೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, Fact Check ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.